ನಾವು ಸುಧಾಸ್ ಅವ್ರನ್ನ ನೋಡೋದಕ್ಕೆ ಅಂತ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾನೇ ಇದೀವಿ ಹೋಗ್ತಾನೇ ಇದೀವಿ. ನಾವು ಸುಧಾಸ್ ಅವ್ರ ಮನೆ ಸಿಗ್ತಾನೆ ಇಲ್ಲ, ಹೋಗ್ತಾನೇ ಇದೀವಿ. ನಾನು ಅಲ್ವಾ ಮನೆ ಹೋಗ್ತಾನೆ ಇದೀವಿ,
ಹಾ ಹೌದು, ಖಂಡಿತ ಹೋಗ್ತಾನೆ ಇದೀವಿ, ಹೋಗ್ತಾನೆ ಇದೀವಿ, ಟ್ರೈ ಮಾಡ್ತಾನೆ ಇದೀವಿ ಇನ್ನು ಆದ್ರೂ ಸಿಗ್ತಾನೆ ಇಲ್ಲ, ಏನ್ ಮಾಡೋದು?
ಸಿಗ್ತಾನೆ ಇಲ್ಲ. ಸಂಜೆ ಆಯ್ತು. ಹಾ, ಫೈನಲಿ ಬಂದಿದ್ದೀವಿ ನಮ್ಮ ಸುಧಾಸ್ ಅವರ ತೋಟಕ್ಕೆ.
ಹಾ ಸರ್, ನೀವು ಬೇಕಾ ಕಟ್ ಮಾಡ್ಕೊಂಬಂದು
ನೋಡಿ ಅಲ್ಲಿ ಎಲ್ಲಿ ಬೇಕಾದ್ರೂ ಕಟ್ ಮಾಡಿ, ಎಲ್ಲಿ ಬೇಕಾದ್ರೂ ಹೋಗಿ ಅಂತಿದ್ದಾರೆ.
ಎಲ್ಲ ನಮ್ದೆ. ಏ ಮನೀಶ್, ಲೈವ್ ಆಗಿ ನೋಡ್ತಿರೋದು ನಮ್ಗೆ ಇರಾಕಲ್ಲಪ್ಪ ಇವೆಲ್ಲ.
ಅಲ್ಲಿ ನೋಡಿ, ನಮ್ಮನ್ನೆಲ್ಲ ಅಲ್ಲಿ ನೋಡಿ, ವಿಡಿಯೋ ನೋಡಿ.
ಮಾತಾಡ್ಸ್ರಿ, ಹಾಯ್ ಹೇಳ್ರಿ ಸುಧಾಸ್ ಅವ್ರೆ.
ಮೇಡಮ್ ಹಾಯ್ ಹಾಯ್.
ಹಾಯ್. ಹಾ
ಇದು ಇದು ಹೋಗ್ತಾ ಇದೆಯಾ? ರೆಕಾರ್ಡಿಂಗ್ ಹೋಗ್ತಾ ಇದೆಯಾ?
ಹ್ಮ್
ಇದು ಯೂಟ್ಯೂಬ್ನವ್ರು ಇವತ್ತು ನಮ್ಮ ತೋಟಕ್ಕೆ ಬಂದಿರೋದು ಇವತ್ತು ಬಹಳ ಖುಷಿ ಆಗ್ತದೆ.
ಒಂದು
ಒಂದು ವರ್ಷದ ಪರಿಚಯ ಪರಿಚಯ ಇಂದ ಇವತ್ತು ಮೇಡಮ್ ಮತ್ತೆ ಮನೀಶ್ ಕಾಸ್ಟ್ಲಿ ಬಾಯ್.
ಹಾ
ಸೂರ್ಯ ಲೇಟಾಗಿ ಹೋಗಿದ್ರು ಇವತ್ತು, ಬೆಳಕಿರೋದು ಸಿಕ್ಕಾಪಟ್ಟೆ
ಅರ್ಧ
ಇರಿ ಇರಿ, ಪರವಾಗಿಲ್ಲ
ಇವತ್ತು.
ಗಂಟೆ ಅರ್ಧ ಗಂಟೆ ಸೂರ್ಯನ ಲೇಟಾಗಿ ಹೋಯ್ದು ಅಮಾಸೆ ಆಗ್ಬಿಡುತ್ತೆ ಇವತ್ತು.
ಅಲ್ಲ ಹೇಳಿದ್ರೆ ಅದ್ರ ಬೇಕಾದ್ರೆ ಇನ್ಫ್ಲೂಯೆನ್ಸ್ ಮಾಡಿಸ್ಬೋದಿತ್ತು ಅಂತ ಅಲ್ಲ.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಬಾ ನಿಂತ್ಕೋ, ಮಳೆ ಬರಂಗಿದೆ, ಚಿಟ್ಟೆಗಳ ಹರಡ್ತಿದೆ,
ಹಾ,
ಹ್ಮ್ ಮಾತಾಡಿ ಮಾತಾಡಿ.
ಬಾ ನಿಂತ್ಕೋ ಬಾ.
ಇವಾಗ ಬಂದಿದ್ರಾ? ಒಂದ್ ರೌಂಡ್ ಹಾಕೋಣ.
ನೋಡಿ ಸುಧಾಸ್ ಅವ್ರು ಎಲ್ಲ ಕುಂಬಳಕಾಯಿ ಹಾಕಿದ್ದಾರೆ. ಯಾರಿಗೆಲ್ಲ ಕುಂಬಳಕಾಯಿ ಬೇಕು ಬನ್ನಿ ಇಲ್ಲಿ ಸುಧಾಸ್ ಅವ್ರ ತೋಟಕ್ಕೆ ಬಂದು ಕುಂಬಳಕಾಯಿ ಎತ್ಕೊಂಡು ಹೋಯ್ತಾರ್ರಿ. ಹೇಳ ಎಲ್ಲ ಕುಂಬಳಕಾಯಿ ಹಾಕಿದೀವಿ ಅಂತ.
ಇಲ್ಲ ಮೇಡಮ್, ಹೇಳಿದ್ನಲ್ಲ ಲಾಸ್ಟ್ ಟೈಮ್ ಒಂದ್ಸರಿ. ಹ್ಮ್
ಚೆನ್ನಾಗಿದೆ ತೋಟ, ಚೆನ್ನಾಗಿದೆ. ನಂಗಿಷ್ಟ ಸುಧಾಸ್ ಅವರೇ, ನಂಗಿಷ್ಟ ಜಮೀನಂದ್ರೆ ಇಷ್ಟ, ತುಂಬ ಇಷ್ಟಪಡ್ತೀನಿ.
ಹಾ,
ಈ ಗಿಡದಲ್ಲಿ ದಾಸವಾಳ ಕಡ್ಡಿ ಕಟ್ ಮಾಡಿಸ್ಕೊಂಡಿದ್ದೀನಿ
ಪರಿಚಯ ಮಾಡ್ಕೊಂಡು ಮೈಸೂರಲ್ಲಿ ಎಂಟು ವರ್ಷ ಕೆಲಸ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಪರಿಚಯ ಆಗಿ ಬಂದಿರೋದು ಇದೊಂಥರ ದೊಡ್ಡ ಮಿರಾಕಲ್. ಇದು ನಿಜವಾಗ್ಲೂ ಸರ್, ಇದು ನಂಬಕ್ಕಾಗ್ತಲ್ಲ.
ಇಲ್ಲ, ಲಾಸ್ಟ್ ಟೈಮು ಏನದಮ್ಮ ಅದು?
ನೋಡಿ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಊರಿಂದ ಆಚೆ ಇದೆ ಜಮೀನು. ಬಟರ್ ಫ್ರೂಟ್ ಹಾಕಿದ್ದಾರೆ, ತೆಂಗು ಹಾಕಿದ್ದಾರೆ, ನೋಡಿ ಅಲ್ಲಿ ರಾಗಿ ಹಾಕಿದ್ದಾರೆ, ಮತ್ತು ಕುಂಬಳಕಾಯಿ ಹಾಕಿದ್ದಾರೆ.
ಖಂಡಿತ ಖಂಡಿತ.
ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಖುಷಿ ಆಗ್ತಿದೆ
ನಾನು ಕುಡಿ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಸೂಪರ್ ತೋಟ.
ಅಲ್ವಾ?
ಹಾ ಸೂಪರ್ ಅಪ್ಪ, ಸೂಪರ್ ತೋಟ
ಚೆನ್ನಾಗಿದೆ
ಇರೋ ವಾತಾವರಣಕ್ಕೆ ಫಸ್ಟ್ ಕ್ಲಾಸ್ ರೆಸಾರ್ಟ್ ಮಾಡ್ಬೋದು ಈ ಜಾಗದಲ್ಲಿ.
ಅಲ್ಲ.
ಇಂಟೀರಿಯರ್ ರೆಸಾರ್ಟು, ಯಾವ ತಂಟೆ ತಕರಾರು ಇರಲ್ಲ.
ಹ್ಮ್
ನೋಡಿ. ಇದು ಅವರೆಕಾಯಿ, ಅವರೆಕಾಯಿ ಹಾಕಿದ್ದಾರೆ, ಇಲ್ಲಿ ಕುಂಬಳಕಾಯಿ ಹಾಕಿದ್ದಾರೆ. ಏ ಅವರೆಕಾಯಿ ಬೇಕಂದ್ರೆ ಬನ್ನಿ ಸುಧಾಸ್ ಅವ್ರ ತೋಟಕ್ಕೆ.
ಇಲ್ಲಿಬ್ರು ಅಪ್ಪ ಮಗ ಅಂತ ಅದನ್ನ ಹೇಳ್ತಿದ್ದೆ.
ಅವ್ರೇನು ಅನ್ನಲ್ಲಪ್ಪ, ಹಾಗೆ ಕೊಡ್ತಾರೆ ಅವರೆಕಾಯಿನ ಹಾಗೆ ಕಿತ್ಕೊಂಡು.
ಅಪ್ಪ ಮತ್ತೆ ಸಾಕು ಪಪ್ಪ, ನೋಡಿ ಗಾಡಿ ಖುಷಿ ಆಯ್ತು.
ಕಾರು ಕಾರು
ಫಾರ್ಮೆ ತಗೊಂಡ್ಬಿಟ್ಟಿದ್ರ?
ಬಿಟ್ಟು ಬರಕ್ಕಾಗಲ್ಲ ಅವನು.
ನಾವ್ ಎಲ್ಲಿ ಬಂದ್ರು ಅವ್ರನ್ನ ಬಿಟ್ಟು ಬರಂಗಿಲ್ಲ, ಕರ್ಕೊಂಡ್ ಬರ್ಲೇಬೇಕು. ಅದಕ್ಕೆ ನಾವ್ ಎಲ್ಲೇ ಹೋದ್ರು.
ನಂಬಕ್ಕಾಗಿಲ್ಲ ನಾವು ಬರ್ತೀವಿ ಅಂತೇಳಿ.
ಹಾಂ ನಿಜ ನಿಜ ನಂಬಕ್ಕಾಗಲ್ಲ ಅಂತ ಹೇಳಕ್ಕೆ ಹದಿನೆಂಟನೇ ತಾರೀಕು ಹಾಫ್ ಡೇ ಆಗೋಯ್ತು.
ಹಾಂ ಹಾಂ
ಏನು ಮಾಡೋದು ಅಂತಂತ ನಾನು ಅರ್ಧ ದಿನ ಆಗೋಯ್ತಲ್ಲ, ಆಮೇಲೆ ಫೋನ್ ಬರಲಿಲ್ಲ.
ಹಾಂ ಹಾಂ
ಮನೆಗೆ ಕೂತಿದ್ದೆ, ಯಾವಾಗ ಫೋನ್ ಬಂತು.
ಹಾಂ
ಪ್ರಕಾಶ್ ಅಂತ ಬಂದಾಗ ನನ್ನ ಕಡೆ ಮುಂದಕ್ಕೆ ಹೇಮ ಪ್ರಕಾಶ್ ಅಂತ ಸೇರಿಸ್ಕೊಬಿಟ್ಟೆ.
ಸುಧಾಸ್ ಅವ್ರ ತಂದೆಯವರು ಪಾ ನೋಡಿ ನಮಗೆ ಪಪ್ಪಾಯ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದಾರೆ.
ಪಪ್ಪಾಯ ಪಪ್ಪಾಯ
ಹಾಂ, ಎಳ್ನೀರು ಕುಡ್ದಾಯ್ತು. ಅಯ್ಯೋ, ಎಳ್ನೀರು ಕುಡಿಯೋದು ವಿಡಿಯೋ ಮಾಡಲಿಲ್ಲ, ಮರ್ತು ಬಿಟ್ವಿ.
ಎಳ್ನೀರೆಲ್ಲ ಆಯ್ತು. ಹ್ಞೂ ಪಪ್ಪಾಯ
ಹ್ಮ್
ಎಳ್ನೀರು ಕುಡಿಯೋ
ಸಿಕ್ತು ಅಷ್ಟೇ.
ಬೇಡ.
ಹಾಂ
ಎಳ್ನೀರು ಆಲ್ರೆಡಿ ಆಗಿದೆ, ಕುಡ್ದು
ಹ್ಮ್
ಅದೇ ಎಳ್ನೀರು ಕುಡಿಯೋ ವಿಡಿಯೋ ಮಾಡಲಿಲ್ಲ, ಕುಡ್ದಾಯ್ತು.
ಅಷ್ಟೇ.
ಪಪ್ಪಾಯ ತೊಗೊಂಡು ಹೋಗ್ತಾ ಇದ್ವಿ.
ಮೊಬೈಲ್ ಇಟ್ಕೊಂಡಾರ ಮತ್ತೆ ಕುಡಿಯೋ ವಿಡಿಯೋ ಮಾಡಿದ್ರೆ
ಅಲ್ಲೇ
ಸೂರ್ಯ ಮುಳುಗ್ತಾ ಇದ್ದಾನೆ.
ಮುಳುಗ್ತಾ ಇದೆ ಆಲ್ರೆಡಿ.
ಇವಾಗ ಬಂದಿದ್ದೀವಿ, ಸೂರ್ಯ ಮುಳುಗುವಾಗ ಬಂದಿದ್ದೀವಿ ನಾವು.
ಇನ್ನು ತಾಚಿ ಮಾಡೋ ಟೈಮು ನೈಟು
ಹಾಂ, ಎಲ್ಲ ಮನೆಗೆ ಹೋಗುವ ಟೈಮಲ್ಲಿ ಬಂದಿದ್ದೀವಿ.
ಅಷ್ಟೇ,
ಈಗೆಲ್ಲ ಇನ್ನೊಂದು ಹತ್ತು ವರ್ಷ ಹೋಗಿ
ಮತ್ತೇನಿಲ್ಲ. ಶುಭಮ್
ನೋಡಿ ಅಲ್ಲಿ ಕುಂಬಳಕಾಯಿ ಕೀಳ್ತಾ ಇದ್ದಾರೆ. ಯಾರಿಗೆ ಇಷ್ಟೊಂದು ತರ್ತಿದ್ದೀರಾ?
ಈಗ ತಿಂದ ಬೇಡ ಬೇಡ, ಇನ್ಯಾರೂ ಇಲ್ಲ.
ನಾನು ಯಾರಿಗೆ ಕೊಡ್ಲಿ, ನಾವಾಗಷ್ಟೇ ಸಾಕು. ಬನ್ನಿ. ಹಾ, ರೊಟ್ಟಿ ರೊಟ್ಟಿ ಕುಂಬಳಕಾಯಿ ಪಲ್ಯ.
ಇನ್ನೇನು ಹೇಳ್ಕೊಡ್ಬೇಕಾಗಿಲ್ಲ.
ಅಣ್ಣ ಸೊಪ್ಪಿಂದು ಬೀಜ ಎಲ್ಲ ಕಿತ್ಕೊತಾ ಇದ್ದೀನಿ, ಪಾಟಲ್ಲಿ ಹಾಕೋಣ ಅಂತೇಳಿ. ನೋಡಿ ಎಷ್ಟೊಂದಿದೆ, ನಮಗೆ ಸಿಗೋದೇ ಇಲ್ಲ. ನಾವು ಪಾಟಲ್ಲಿ ಹಾಕ್ಕೊಂಡು ಬೆಳಿತೀವಿ, ಇವರು ತಿನ್ನೋದೇ ಇಲ್ಲ, ಎಲ್ಲ ಹಾಗೆ ಬಿಟ್ಟಿದ್ದಾರೆ. ನೋಡಿ ಅಲ್ಲಿ ಹುರುಳಿಕಾಳು ಹಾಕಿದ್ದಾರೆ. ಇದು ಎಲ್ಲ ಸುಧಾಸ್ ಅವ್ರದ್ದೇನೆ. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಶುಂಠಿ ಶುಂಠಿ ತೋಟಕ್ಕೆ ಅಂತ ಹೋಗ್ತಾ ಇದ್ದಾರೆ. ಶುಂಠಿ ಕೀಳಕ್ಕೆ ಅಂತ ಹೋಗ್ತಾ ಇದ್ದೀವಿ ಈಗ. ಶುಂಠಿ ಕೀಳಕ್ಕೆ ಅಂತೇಳಿ ಅಲ್ಲಿ ಜಮೀನ್ ಹತ್ರ ಹೋಗ್ತಾ ಇದ್ದೀವಿ ಈಗ. ಎಲ್ಲ ಶುಂಠಿ ಕಿತ್ಕೊಡ್ತಾ ಇದ್ದಾರೆ. ಎಲ್ಲ ಲೂಟಿ ಮಾಡ್ತಾ ಇದ್ದೀವಿ, ಎಲ್ಲ ಲೂಟಿ ಲೂಟಿ ಮಾಡ್ತಾ ಇದ್ದೀವಿ ನಾವು.
ಶುಂಠಿ ಪ್ಲೇಟ್ ನೋಡಿಲ್ಲ ಅಲ್ಲೂ ಒಂದ್ಸರಿ ಒಂದ್ಸರಿ
ಬನ್ನಿ ಬನ್ನಿ, ಎಲ್ಲ ಸುಧಾಸ್ ಅವ್ರ ತೋಟಕ್ಕೆ ಬಂದು ಶುಂಠಿ ಕಿತ್ಕೊಂಡು ಲೂಟಿ ಮಾಡ್ತಾ ಇದ್ದೀವಿ.
ಲೂಟಿ
ಬನ್ನಿ ಬನ್ನಿ,
ಲೂಟಿ
ಎಲ್ಲ ಫುಲ್ಲು ಲೂಟಿ ಲೂಟಿ ಮಾಡ್ತಾ ಇದ್ದೀವಿ ನೋಡಿ. ಕವರು ಚೀಲ
ಜಾಲಿ ಜಾಲಿ ಎಲ್ಲ ಜಾಲಿ.
ನೋಡಿ.
ಸಾಕ್ ಬಿಡಿ. ಅಯ್ಯೋ
ಇದೆಲ್ಲ ಸುಧಾಸ್ ಅವ್ರದ್ದೇನೆ ಶುಂಠಿ ಜಮೀನು ನೋಡಿ. ಎಲ್ಲ ಇದೆಲ್ಲ ಹೆಂಗ್ ಗೊತ್ತಾ ಖಾಲಿಯಾಗಿರೋದು? ಹಿಂಗೆ ನಾನು ಬಂದಿರ್ತೀನಲ್ಲ, ನನ್ನ ಥರ ಬಂದವ್ರಿಗೆ ಕಿತ್ತು ಕಿತ್ತು ಕೊಟ್ಟು ಇಲ್ಲಿರೋ ಶುಂಠಿ ಎಲ್ಲ ಖಾಲಿಯಾಗಿದೆ. ನಮ್ಮ ಥರ ಯಾರ್ಯಾರು ಬಂದಿದ್ದಾರೆ ಅವರಿಗೆಲ್ಲ ಹತ್ರದಲ್ಲಿರೋ ಶುಂಠಿನ ಕಿತ್ತಿ ಕಿತ್ತಿ ಕೊಟ್ಟು ಖಾಲಿಯಾಗಿದೆ. ಇನ್ನು ನೋಡಿ ಅಲ್ಲೆಲ್ಲ ಇದೆ, ಇನ್ನು ಶುಂಠಿ ಇದೆ. ಇನ್ನು ಯಾರ್ಯಾರಿಗೆ ಬೇಕೋ ಎಲ್ಲ ಬನ್ನಿ ಬನ್ನಿ, ನಮ್ಮ ಥರ ಹಿಂಗೆ ಶುಂಠಿ ಕೀಳಿಸ್ಕೊಂಡು ಹೋಗ್ತಾರೆ.
ತೆಗರಿ ಬೇಕನ್ನಪ್ಪ, ತೆಗರಿಕಾಯಿ ಕುಯ್ಯಕ್ಕಿಲ್ಲ, ತೆಗರಿಕಾಯಿ ಕೊಟ್ಟು ಕಳಿಸ್ಬೋದಿತ್ತು.
ಬೇಡ ಬೇಡ ಈಗ, ಬೇಡ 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 ಈಗ
ನಾನೊಂದು ವಿಡಿಯೋ ಹಾಕಿದ್ದೀನಲ್ಲ ಸರ್, ಸರ್ ಒಬ್ರು ಬರ್ತಾರೆ.
ಇವ್ರು ಅಲ್ಲೇ ಹಾಸ್ಪಿಟ್ಲ್ ಅನ್ಕೋ ಅನ್ಕೋ. ಏ ಬರ್ಲಿ ಬರ್ಲಿ, ಏ ಬರ್ಲಿ ಬರ್ಲಿ
ಬನ್ನಿ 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 ಅಂಕಲ್, ಅದಕ್ಕೇನಂತೆ ಬನ್ನಿ. ಓ, ನೀವು ಇದೇ ಅಲ್ಲ ವಿಡಿಯೋ ಹಾಕಿದ್ದಿದ್ದು?
ಇದು ನಂದು ರಾಮನ್ ಗುಡಿ ಹಾಕಿದ್ದೆ, ಇದೇನೇ ಹಾಕಿದ್ದು ನಾನು. ಇದು ಪ್ರಕೃತಿ ರಾಮ.
ಹಾಂ ಹಾಂ, ಚೆನ್ನಾಗಿದೆ.
ಪಾಪ ನನ್ನ ರಾಮ.
ಇದು ಗ್ರೈಂಡಾಗಿ ಮಾಡಿದ್ರು ಸರ್.
ನೋಡಿ ಸಂಜೆ ಆಗಿದೆ, ಎಲ್ಲ ಆಯಿತು, ಹೊರಡ್ತಾ ಇದ್ದೀವಿ.
ಅಂದ್ರೆ ಇಷ್ಟು ದಿನ ಅಂತಿದೆ ಹಾಲು ಬಿಡಿಸ್ಬಿಟ್ಟು ಆಮೇಲೆ ಶುರು ಮಾಡ್ಬೇಕು ಅಂತ ಆಲ್ರೆಡಿ ತಂದಿಟ್ಕೊಂಡಿದ್ದೀನಿ ಮನೆಯಲ್ಲಿ.
ಎಲ್ಲ ಏನೇನು ತಂದೆ, ಏನೇನು ಕೊಟ್ಟರು, ಏನೇನು ಲೂಟಿ ಮಾಡ್ಕೊಂಡು
ಇವತ್ತಿಂದನೇ ಶುರು ಮಾಡಿ ಅಂತ ಡಾಕ್ಟರ್ ಕೇಳಿದ್ರೆ ನಾವು
ನೋಡಿ, ಸಿರಿ
ಬಂದಿದ್ದೀನಿ
ಮಾಡ್ಕೊಳಲ್ಲ, ಈಗ
ಎತ್ಕೊಂಡಿದ್ದೀನಿ.
ಎಲ್ಲನೂ ನಾಳೆ ಹೇಳ್ತೀನಿ ವಿಡಿಯೋದಲ್ಲಿ
ಬಂದಿರೋದೇ ಅದಕ್ಕೆ. ಡಾಕ್ಟರ್ ಕೊಡಿ ಬೆಳಗ್ಗೆ ರಾತ್ರಿಯಿಂದನೇ ಕೊಡಿ, ಏನು
ಸಿರಿ
ನೋಡಿ.
ತೊಂದರೆ ಇಲ್ಲ ಅಂತಂದ್ರು.
ಹಾಂ
ಹಂಗಾಗಿ ಕೊಡ್ತೀವಿ.
ಸಿರಿ ಸಿರಿ ಸಿರಿ.
ನಮ್ಮ ಸಿರಿ ಕೂಡ ಜಮೀನು ನೋಡ್ತಾ ಇದ್ಲು. ನೋಡಿ, ಮನೀಶ್ ಎತ್ಕೊಂಡು ಬಂದು ಮಾತಾಡಿಸ್ತಾ ಇದ್ದ. ಕ್ಯೂಟ್ ಕ್ಯೂಟು ಅಮ್ಮ ದೃಷ್ಟಿ ಬಟ್ಟಿಟ್ಟಿದ್ದೀರಾ ಅಂತ ಎಲ್ಲ
ಏನು
ಹಾಂ
ಹೇಳ್ತಾ ಇದ್ದ.
ಇನ್ಸ್ಪಿರೇಷನ್.
ಅಲ್ಲಿಂದ ಎಲ್ಲ ನೋಡಿಕೊಂಡು ಹೊರಡ್ತಾ ಇದ್ವಿ.
ಅಂಕಲು ವಿಲೇಜ್ ಅಕೌಂಟೆಂಟ್ ಆಗಿ ರಿಟೈರ್ಡ್ ಆಗಿ ಬಂದು ಸ್ವಂತ ಜಮೀನು ಮಾಡ್ತಾ ಇದ್ದಾರೆ.
ಅಲ್ಲಿಗೆ ಬಂದಿದ್ಯಾ ಶಿರಿ?
ಇವ್ರನ್ನೆಲ್ಲ ನೋಡಿದರೆ ಕಲಿಯುವಂಥದ್ದು ಭಾಳ ಇದೆ, ತುಂಬಾನೇ ಖುಷಿ ಆಗುತ್ತೆ.
ಇಲ್ಲೇ ಕೋಟೆ ತಾಲೂಕಲ್ಲೇ ಇದ್ದೆ ಮೇಡಮ್.
ಜಮೀನಲ್ಲಿ ಕೆಲಸ ಮಾಡ್ತೀನಿ ಅಂತಾರೆ.
ಹಾಂ
ನಾನು ಒಂದು ಕಡ್ಡಿ ಎತ್ ಮಾಡಿದ್ರೆ ಎಲ್ಲ
ನಮಗೆ
Three two one start.
ಕಳ್ಸಿದೆ ಅಂತ ನಮ್ದು.
ಹುಷಾರಾಗಿ ಹೋಗಮ್ಮ. ಹಾ ಆಯ್ತು, ಒಳ್ಳೇದಾಗಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಬೇಗ
ಹ್ಞೂ ಮಾಡಿ ಮಾಡಿ ಮಾಡಿ, ಹ್ಞೂ
ಎಲ್ಲದನ್ನ.
ಆಯ್ತು ಬರಪ್ಪ.
ಮಾಡು ಮಾಡು. ಹೆಂಗಿದೆ?
ನಾವು ಅಲ್ಲಿಂದ ಹೊರಡ್ತಾ ಇದ್ವಿ. ನಮಗಂತೂ ತುಂಬಾ ಖುಷಿ ಆಯಿತು. ಎಳ್ನೀರು ಕೊಟ್ಟರು, ಎಳ್ನೀರೆಲ್ಲ ಕುಡಿದ್ವಿ. ಸುಧಾಸ್ ಅವ್ರಿಗೂ ಇನ್ವೈಟ್ ಮಾಡಿದರು ಹಸ್ಬೆಂಡು, ಬನ್ನಿ ಮನೆಗೆ ನಮ್ಮ ಮನೆಗೆ ಅಂತೇಳಿ. ಎಲ್ಲರೂ ಹಗ್ ಮಾಡಿಕೊಂಡು ನಿಜವಾಗ್ಲೂ ಯೂಟ್ಯೂಬಲ್ಲಿ ನಾವು ಡಾಲರ್ ತೊಗೊಳ್ಳೋದು ಅದಾದಮೇಲೆ, ಆದರೆ ಈ ಪ್ರೀತಿ ವಿಶ್ವಾಸ ಒಂದು ಲೈವಲ್ಲಿ ಪರಿಚಯ ಆಗಿ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡು ನಮ್ಮನ್ನು ಅಲ್ಲಿವರೆಗೂ ಕರೆಸ್ಕೊಂಡು ಪ್ರೀತಿಯಿಂದ ಕಳಿಸ್ಕೊಟ್ರಲ್ಲ, ಇದ್ರ ಮುಂದೆ ಏನೇನೂ ಅಲ್ಲ. ಈ ಪ್ರೀತಿ ಯಾವತ್ತೂ ಹೀಗೆ ಶಾಶ್ವತವಾಗಿ ಉಳ್ಕೊಳ್ಳಿ. ಹೇಳೋದಕ್ಕೆ ಪದದಲ್ಲಿ ನನಗೆ ಹೇಳೋದಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಯಿತು. ಅವ್ರ ತಂದೆನೂ ಕೂಡ ನಮ್ಮನ್ನು ಅಷ್ಟು ಆತ್ಮೀಯತೆಯಿಂದ ಬರ್ಮಾಡ್ಕೊಂಡು ಕಳಿಸ್ಕೊಟ್ರು. ಮತ್ತೆ ಇನ್ನೊಂದು ಸಲ ನಮ್ಮ ಜಮೀನಿಗೆ ಬನ್ನಿ ಅಂತೇಳಿ ಸುಧಾಸ್ ಅವ್ರ ತಂದೆ ಕೂಡ ಅಷ್ಟು ಪ್ರೀತಿಯಿಂದ ನಮ್ಮನ್ನೆಲ್ಲ ಮಾತಾಡಿಸಿ
ನನಗೆ ಮಾಡ್ತಿದ್ದೆ ಆದ್ರೆ ತುಂಬಾ ವರ್ಷ ಆಯ್ತಲ್ಲ ಅಂದ್ಬಿಟ್ಟು ನಾನು ಇಲ್ಲೇ ಹತ್ತಿರದಲ್ಲಿ ಮಾಡ್ತಾ ಇದ್ದೆ.
ಕತ್ಲೆ ಆಯಿತು, ಹೊರಟ್ವಿ ನಾವು.
ನಮ್ಮನ್ನು ಕಳಿಸ್ಕೊಟ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು
ಹ್ಮ್
ತುಂಬ ಅಂದರೆ
ನನಗಂತೂ.
ಹ್ಮ್ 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 ಒಳ್ಳೆ ಒಳ್ಳೇದು ಒಳ್ಳೇದು ಒಳ್ಳೆ ದೇವರು ಇದು ರಾಮ ಎಲ್ಲಿದ್ರು ಒಳ್ಳೇದು.
ತುಂಬಾ ಖುಷಿ ಆಯಿತು. ಇಷ್ಟು ಪ್ರೀತಿ, ಇಷ್ಟು ವಿಶ್ವಾಸ ಇಟ್ಕೊಂಡು ನಮ್ಮನ್ನೆಲ್ಲ ಕರೆದು ಅಷ್ಟು ಆದರ್ಸಿ ಕಳ್ಸ್ಕೊಡ್ತಿದ್ದಾರೆ.
ಜೊತೆಲಿ ಹಂಗೆ ಕೆಳಗಡೆ ಯಾವಲಾರ ರಾಮನ್ ಪಾದದ ಕೆಳಗಡೆ ಒಂದು ಪುಟಾಣಿಗೆ ಆಂಜನೇಯ ವಿಗ್ರಹ ಕಡಿಬಿಟ್ಬಿಡಿ.
ಹೇಳೋದಕ್ಕಾಗಲ್ಲ.
ಈ ಕೆಳಗಡೆ ಕೈ ಮುಗಿತಾ.
ಯೂಟ್ಯೂಬಲ್ಲಿ ಡಾಲರ್ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಆದರೆ ಈ ಪ್ರೀತಿ, ಈ ವಿಶ್ವಾಸ ಸಿಗೋದು ಭಾಳ ಇಂಪಾರ್ಟೆಂಟು.
ಹ್ಮ್ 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 ಮಾಡಿದಾರಾ?
ನಾವು ಸುಧಾಸ್ ಅವ್ರ ಮನೆಯಿಂದ ಹೊರಟು ನಾನು ಸ್ವಲ್ಪ I checkup ಮಾಡಿಸ್ಬೇಕಾಗಿತ್ತು. ಹಾಗೆ ಕಣ್ಣಿನ ಹಾಸ್ಪಿಟ್ಲಿಗೆ ಹೋಗಿ I checkup ಮಾಡಿಸ್ಕೊಂಡು ಹೊರಟ್ವಿ ಅಲ್ಲಿಂದ.
ಎರಡು ಕುಂಬಳಕಾಯಿ ಮತ್ತು ಇಷ್ಟೊಂದು ಪಪ್ಪಾಯ ಮತ್ತು ಬಾಳೆಹಣ್ಣು, ಶುಂಠಿ. ಶುಂಠಿ ಅಂತೂ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ನೋಡಿ, ತುಂಬ ಇದೆ ಶುಂಠಿ ಅಂತೂ.
ಎಲ್ಲ ಫ್ರೆಶ್ ಶುಂಠಿ. ಬಾಳೆಹಣ್ಣಂತೂ ಯಾವುದೇ ಥರದ ಕೆಮಿಕಲ್ ಹಾಕ್ತೇನೆ ಆರ್ಗ್ಯಾನಿಕ್ ಆಗಿ ಹಣ್ಣಾಗಿರೋವಂಥದ್ದು. ಪಪ್ಪಾಯ ಇರ್ಬೋದು, ಕುಂಬಳಕಾಯಿ ಎಲ್ಲ ತೊಗೊಂಡು ಬಂದಿದ್ದೀವಿ. ಇದಿಷ್ಟು ಎತ್ಕೊಂಡು ಬಂದ್ವಿ ಇವತ್ತೆಲ್ಲ. ಇದಿಷ್ಟು ಸುಧಾಸ್ ಅವ್ರ ಮನೆಗೆ ಹೋಗಿ ಅವ್ರ ತೋಟದಲ್ಲಿ ಎಲ್ಲ ಲೂಟಿ ಮಾಡ್ಕೊಂಡು ಬಂದಿರೋದು ಇದು.
ಇದ
ಜೀರಿಗೆ ಮೆಣಸಿನ್ಕಾಯಿ ತರಿಸ್ದೆ ಚಿಕ್ಕಮಂಗ್ಳೂರಿಂದ.
ಈ ಗ್ಲಾಸಿನ ಜಾರ್ಗಳ ಥರದಲ್ಲಿ ಮಾಡಿಡ್ಬೇಕು, ಇಡ್ಬೇಕಲ್ಲ ಅದ.
ಚಿಕ್ಕಮಂಗ್ಳೂರಿಂದ ಇದನ್ನು ತರಿಸಿದ್ದೀನಿ ನೋಡಿ, ಇಷ್ಟೊಂದಿದೆ.
ಇದು ಗ್ಲಾಸಿನ ಜಾರು.
ಹ್ಞೂ ಇಲ್ಲೋಡಿ ಇಲ್ಲೋಡಿ, ಬೆಳಗ್ಗೆ ಎಲ್ಲ ಜೀವ ತಿಂದ್ಬಿಟ್ರು ಅವ್ವ ಮಕ್ಕಳಿಬ್ಬರು ಸೇರಿಕೊಂಡು. ಏನು ಕೈಯೋ ಕೈಯೋ ಅನ್ನೋಳು ಅವಳು, ಬಡ್ಕೊಳ್ಳೋಳು, ಆ ಆ ಆ ಆ ಅನ್ನೋಳು. ಈಗ ನೋಡಿ ಹೆಂಗಾಡ್ತಿದ್ದಾರೆ ಅಂತ ಅಮ್ಮ ಮಗಳಿಬ್ರು. ಹಾಂ ನೋಡಿ ಮಗಳು ಎಷ್ಟೆಲ್ಲ ಖರ್ಚು ಮಾಡಿಸಿದ್ಲು ನಮಗೆ ಅಂತ ನೋಡಿ. ನೋಡಿ ಮಗಳಿಗೆ ಇದು ಪಾರು ಮಗಳಿಗೆ, ಪಾರು ಮಗಳಿಗೆ ಊಟ ಹಾಕೋಕ್ಕೆ, ಪಾರು ಮಗಳಿಗೆ ನೀರಿಡೋದಕ್ಕೆ. ಹ್ಞೂ ಇದು ಪಾರುಗೆ, ಅಮ್ಮಂಗೆ ಕೊಡಿ ಮೇಲೆ ಬೆಲ್ಟು. ಹಾಂ ಇದು ನೋಡಿ ಪಾರು ಮಗಳಿಗೆ. ಎಲ್ಲಾದರೂ ಹೊರಗಡೆ ಹೋದರೆ, ನಾವು ಈಗಲೂ ನಮ್ಮ ಪಾರಿಗೆ ಬೆಲ್ಟೇ ಹಾಕಿಲ್ಲ. ಹೊರಗಡೆ ಹೋಗುವಾಗ ಮಾತ್ರ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀವಿ, ಮನೇಲಿದ್ರಂತೂ ಹಾಕಲ್ಲ. ಅದು ಗೆಜ್ಜೆ ಇದೆಯಲ್ಲ, ಅವಳು ಅಲ್ಲಿ ಇಲ್ಲಿ ಹೊರಟೋದ್ರೆ ನಮಗೆ ಈಸಿ ಆಗಲಿ ಹುಡ್ಕೋದಿಕ್ಕೆ ಅಂತ ಕೊಡಮ್ಮ ಇಲ್ಲಿ, ಈಸಿ ಆಗಲಿ ಹುಡ್ಕೋದಿಕ್ಕೆ ಅಂತ ಈ ಗೆಜ್ಜೆ ಇರೋದೊಂದು ತೊಗೊಂಡು ಬಂದೈತೆ ನಮ್ಮ ಪಾರು ಮಗಳು ಅಲ್ಲಿ ಇಲ್ಲಿ ಹೊರಟೋದ್ರೆ ಹುಡ್ಕೋಕ್ಕೆ ಅಂತ. ಚೆನ್ನಾಗಿದೆಯಾ ನೋಡಿ, ಚೆನ್ನಾಗಿದೆ ಅಲ್ಲ?
ಸರಿ, ನಾನು
ಇಷ್ಟೆಲ್ಲ ಖರ್ಚು ಮಾಡಿಸಿದ್ರು ಅಮ್ಮ ಮಕ್ಕಳೆಲ್ಲ ಸೇರಿಕೊಂಡು ನೋಡಿ. ಫುಲ್ ಖರ್ಚು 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 ಖರ್ಚು, ಇಷ್ಟೆಲ್ಲ ಖರ್ಚು ಮಾಡಿಸಿದ್ದಾರೆ.
ನಾವು ಹೋಗೋಣ.
ಪಪ್ಪಿ ಸ್ಟಾರ್ಟ್ ಅಂತ ಶುರುವಾಗತ್ತೆ. ಇದು ಪಪ್ಪಿಗೆ ಅಂತೇಳಿ ಇದೊಂದು ತೊಗೊಂಡು ಬಂದಿದೆ, ಮತ್ತು ಇದೊಂದು ತೊಗೊಂಬಂದಿದೆ. ಮತ್ತು ಹಾಗೆ ಸ್ವಲ್ಪ ಕಾಸ್ಮೆಟಿಕ್ಸ್ ಐಟಮ್ ಬೇಕಿತ್ತು. ಕಾಸ್ಮೆಟಿಕ್ಸ್ ಅಂತ ಅಲ್ಲ, ಫೇಶಿಯಲ್ ಕಿಟ್ ಬೇಕಿತ್ತು. ನಾನು ಹೇಳಿದ್ನಲ್ಲ ಫೇಶಿಯಲ್ ಎಲ್ಲ ಮಾಡ್ತೀವಿ ಅಂತೇಳಿ, ಹಾಗಾಗಿ ಫೇಶಿಯಲ್ ಕಿಟ್ ಬೇಕಿತ್ತು. ಅದನ್ನು ಕೂಡ ಫೇಶಿಯಲ್ ಕಿಟ್ ತೊಗೊಂಡು ಬಂದೆ. ಮತ್ತು ಒಂದು ಸಿಸರ್ ಬೇಕಿತ್ತು. ಹಾಗೆ ಒಂದು ಸಿಸರ್ ತೊಗೊಂಡೆ. ಇದೆಲ್ಲ ತೊಗೊಂಡು ನೋಡಿ ಎಲ್ಲ ಐಟಮ್ ತೊಗೊಂಡು ಬಂದೆ. ಕೋಲ್ಡ್ ತೊಗೊಂಡಿದ್ದೀನಿ ಈ ಸಲ.
ಇದನ್ನ
ಹಾಂ, ಫೇಸ್ ವಾಶ್ ಇದು, ಅಂದರೆ ಕ್ಲೆನ್ಸರ್ ಹೇಳ್ತಾರೆ ನೋಡಿ ಅದು. ಮತ್ತು ಇದು ಲಾಸ್ಟಲ್ಲಿ ಹಾಕೋವಂಥ ಸೆರಮ್ ಇದು, ಹಾಂ ಸೀರಮ್ ಇದು, ಲಾಸ್ಟಲ್ಲಿ ಹಾಕೋವಂಥ ಸೀರಮ್ ಇದು. ಇದೊಂದು ಫೇಶಿಯಲ್ ಕಿಟ್ ತೊಗೊಂಡು ಬಂದಿದ್ದೀನಿ ಕಸ್ಟಮರ್ಗೆ ಅಂತೇಳಿ.
ಇಷ್ಟೆಲ್ಲ ಶಾಪಿಂಗ್ ಆಯಿತು. ಮತ್ತು ಒಂದು ಸಿಸರ್.
ಹೊಸದಾಗಿ ನನ್ನ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದ್ಮೇಲೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ, ಬೆಲ್ ಒತ್ತಿದಾದ್ಮೇಲೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.